ಡಾವಣಗೇರೆ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಅತ್ಯಂತ ದೊಡ್ಡ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ವಸ್ತು ಪ್ರದರ್ಶನ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಜರುಗಿತು. ಈ ವಸ್ತು ಪ್ರದರ್ಶನದಲ್ಲಿ ಹೊಸ ಕ್ಯಾಮೆರಾ ಟೆಕ್ನಾಲಜಿ ಮತ್ತು ಗ್ಯಾಡ್ಜೆಟ್ಗಳು, ಕ್ರಿಯೇಟಿವ್ ವರ್ಕ್ಶಾಪ್ಗಳು, ಎಡಿಟಿಂಗ್ ತಂತ್ರಗಳು, ಮದುವೆ, ಫ್ಯಾಷನ್ ಮತ್ತು ಪ್ರೀ ವೆಡ್ಡಿಂಗ್ ಛಾಯಾಗ್ರಹಣ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲಾಯಿತು. ಹಾಗೂ ಎಲ್ಲ ತರಹದ ಕ್ಯಾಮೆರಾಗಳ ಸರ್ವಿಸ್, ಡ್ರೋನ್ ಕ್ಯಾಮೆರಾಗಳ ಸರ್ವಿಸ್ ಹಾಗೂ ಅಂತಾರಾಷ್ಟ್ರೀಯ ಫೋಟೋ ಪ್ರದರ್ಶನಗಳು, ಪರಿಣಿತರ ಕಾರ್ಯಾಗಾರ, ಕ್ರಿಯೇಟಿವ್ ಟಾಕ್ಸ್ ಮತ್ತು ಡೆಮೋಗಳು, ನವೀಕರಣ ಕ್ಯಾಮೆರಾ ಸಾಧನಗಳು ಮತ್ತು ತಂತ್ರಜ್ಞಾನ ಪ್ರದರ್ಶನ, ಖ್ಯಾತ ಛಾಯಾಗ್ರಾಹಕರೊಂದಿಗೆ ನೆಟ್ವರ್ಕಿಂಗ್ ಅವಕಾಶ ಮತ್ತು ಸರ್ವಿಸ್ ತರಬೇತಿ, ಛಾಯಾಗ್ರಾಹಕರ ನೆಟ್ವರ್ಕ್ ಮಾಡಲು ಮತ್ತು ಬೆಳೆಯಲು ಸುನಿಯೋಜಿತವಾದ ಅವಕಾಶಗಳು ಕಲ್ಪಿಸಲಾಗಿತ್ತು. ಹಾಗೂ ಛಾಯಾಗ್ರಾಹಕರಿಗೆ ಉಚಿತ ಆರೋಗ್ಯ ತಪಾಸಣೆ, ಊಟ ಮತ್ತು ವಸತಿಯ ವ್ಯವಸ್ಥೆ ಮಾಡಲಾಗಿತ್ತು. ಆಗಮಿಸಿದ ಛಾಯಾಗ್ರಾಹಕರೆಲ್ಲ ಸಂತೋಷವನ್ನು ವ್ಯಕ್ತಪಡಿಸಿದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ದೇವನಗರಿ ಪ್ರೋ ಇಮೇಜ್ಗೆ ಸ್ವಾಗತ sir.
Thank you sir.
ನಮ್ಮ ದೇವನಗರಿ ಡಾವಣಗೇರೆ ಪ್ರೋ ಇಮೇಜ್ ಬಗ್ಗೆ ತಮ್ಮ ಒಂದು ಅನಿಸಿಕೆಗಳನ್ನು ಸರ್.
ನಮ್ಮ ಅನಿಸಿಕೆ ಅಂದ್ರೆ ನಮ್ಮಲ್ಲಿ ನಾವು ಬರೋದು ಏನಂತಲ್ರಿ, ಇಲ್ಲಿ ಬರ್ಬೇಕಾದ್ರ ಒಂದು ನಮ್ಮ ನಮ್ಮ ಇದ್ರ ಏನ್ರಿ, ನಮ್ಮ ಉದ್ಯೋಗ ಮಾಡೋದ್ರಲ್ಲಿ ಯಾವಾಗ್ಲೂ ಆಸಕ್ತಿ ನಮ್ದು ಒಳ್ಳೇದೇ. ನಾವಿಲ್ಲಿ ಬರ್ಬೇಕಂದ್ರೆ ನಾವು ಬೆಳಿಬೇಕು, ನಾವ್ ಎಲ್ಲರನ್ನ ಕರ್ಕೊಂಡ್ ಬರ್ಬೇಕು, ನಮ್ಮ ಹಳ್ಳಿಯವ್ರನ್ನ ಕರ್ಕೊಂಡ್ ಬರ್ಬೇಕು, ಆಮೇಲೆ ನಮ್ಮ ಡಿಸ್ಟ್ರಿಕ್ನವ್ರನ್ನೂ ಕರ್ಕೊಂಡ್ ಬರ್ಬೇಕು. ಇಲ್ಲಿ ಹೋದ ವರ್ಷನೂ ಬಂದಿದ್ವಿ ನಾವು. ಹೋದ ವರ್ಷಕ್ಕಿಂತ ಈ ವರ್ಷನೂ ಚಲೋ ಆಗಿದೆ.
ಓಕೆ ಸರ್.
ಆಕ್ಚುಲಿ ನಾವು ನಿನ್ನೆ ಬರ್ಬೇಕಿತ್ರಿ, ನಮ್ದು ದಿನ ಕಾರಣದಿಂದ ಬರಕ್ಕಾಗ್ಲಿಲ್ಲ. ಇವತ್ತು
ನಿಮ್ಮೆಲ್ಲ ಸಹಕಾರ ಹೀಗೆ ಇದ್ರೆ ಸರ್ ಇನ್ನೂ ಹೆಚ್ಚಿನ
ಇನ್ನು ಹೆಚ್ಚಿನ ರೀತಿಯಲ್ಲೇ ಬರ್ತೀವಿ ಸರ್, ಮಾಡ್ಕೊಡ್ತೀವಿ.
ಏನು ನಿಮ್ಗೆ ಏನು ಅನ್ಸುತ್ತೆ ಸರ್? ಏನ್ ವ್ಯವಸ್ಥೆ ಬಗ್ಗೆ ಏನು ಅನ್ಸುತ್ತೆ?
ವ್ಯವಸ್ಥೆ ಬಹಳ ಚೆನ್ನಾಗಿದೆ ಸರ್.
ಊಟ, ತಿಂಡಿ,
ಎಲ್ಲ ನಮ್ಮ ಈ ವೈದ್ಯಕೀಯ ಬಗ್ಗೆ ಆಯ್ತು, ಆಮೇಲೆ ಚೆಕಿಂಗ್ ಬಗ್ಗೆ ಆಯ್ತು, ಆಮೇಲೆ ನಮ್ಮ ಇಷ್ಟು ಇಂಡಸ್ಟ್ರಿ ಒಳಗೆ ಏನ್ ನಡೀತದೆ ಎಲ್ಲದ್ರ ಬಗ್ಗೆ ನಮ್ಗೆ ಕೇಳ್ತಾರೆ. ಅದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಸರ್, ಇದು ಛಾಯಾಗ್ರಾಹಕರಿಗಾಗಿ, ಛಾಯಾಗ್ರಾಹಕರಿಂದ ಛಾಯಾಗ್ರಾಹಕರಿಗೋಸ್ಕರ ಆಗ್ತಕ್ಕಂಥ ಕಾರ್ಯಕ್ರಮ.
ಹೌದು ಸರ್, ಹೌದು.
ಅದಕ್ಕೆ ನಿಮ್ಮ ಛಾಯಾಗ್ರಾಹಕರ ಒಂದು ಬೆಂಬಲ, ಸಲಹೆ
ಯಾವಾಗ್ಲೂ ಇರುತ್ತೆ ಸರ್, ಯಾವಾಗ್ಲೂ ಇರುತ್ತೆ.
ಅಧ್ಯಕ್ಷ ಹೇಳಿ ಸರ್, ನೀವು ಎಲ್ಲಿಂದ ಬಂದಿದ್ದೀರಿ?
ಇವ್ರು ನಮ್ಮ ಅಧ್ಯಕ್ಷರು.